ನಾನು ಡಾಕ್ಟರ್ ಆರ್ ಎನ್ ರಂಗಲಕ್ಷ್ಮಿ, ಈ ಹಾಸನ ಜಿಲ್ಲಾ ಜನಪರ ಒಂದು ಹೋರಾಟ ಸಮಿತಿಯನ್ನು ನಡೆಸ್ಕೊಂಡು ಇಟ್ಕೊಂಡಿದ್ದೀವಿ. ಅದರದ ನಾನು ಸದಸ್ಯಳು. ಈ ಒಂದು 30ನೇ ತಾರೀಕು, ಅಂದರೆ ಈ ತಿಂಗಳ 30ನೇ ತಾರೀಕು ಇಡೀ karnataka ದಾದ್ಯಂತ ಎಲ್ಲರೂ ಸೇರಿ ಒಂದು ಜನಪರ ಹೋರಾಟದಲ್ಲಿ ಭಾಗವಹಿಸಿ ಏನು ಒಂದು ಈ ಒಂದು ಅಮಾನುಷವಾದ ಒಂದು ಅತ್ಯಂತ ನಾಚಿಕೆಗೇಡಿನ ಒಂದು ಸಂಗತಿ ನಡೆದಿದೆ, ಅದನ್ನು ವಿರೋಧಿಸಬೇಕು. ಮತ್ತು ಅದರ ಇವ್ರು ಅಪರಾಧಿ ಯಾರಿದ್ದಾರೆ ಅವ್ರನ್ನ ಬಂಧಿಸಬೇಕು. ಮತ್ತು ಈ ಒಂದು ಪೆನ್ ಡ್ರೈವ್ಗಳನ್ನ ಹಂಚೋದ್ರಲ್ಲಿ ಒಂದು ಮಾಧ್ಯಮಗಳಲ್ಲಿ ಆ ದೃಶ್ಯಗಳನ್ನು ಯಾರು ರಿವೀಲ್ ಮಾಡಿದ್ರು ಅವ್ರಿಗೂ ಕೂಡ ಶಿಕ್ಷೆ ಆಗಬೇಕು. ಮತ್ತು ಹೆಣ್ಣಿನ ಮಾನ ಪ್ರಾಣ ರಕ್ಷಣೆಗೆ ನಾವೇ ಹೋರಾಡಬೇಕಾಗಿದೆ. ಈಗ ಯಾವುದೇ ಒಂದು ಪಕ್ಷಗಳಿಂದ ಅದು ಆಗ್ತಾ ಇಲ್ಲ, ಎಲ್ಲ ಪಕ್ಷಗಳಿಂದಲೂ ಅದೇ ಒಂದು ವ್ಯಥೆ ಆಗ್ತಾ ಇದೆ. ಅಂದರೆ ಹೆಣ್ಣನ್ನು ದಮನಗೊಳಿಸೋದು, ಅವರನ್ನು ಸದೆ ಬಡಿಯೋದು, ಅವರನ್ನು ತುಳಿಯೋದು, ಅವರು ಯಾವುದೇ ಒಂದು ಕಾರ್ಯಕ್ಷೇತ್ರದಲ್ಲಿ ಮುಂದೆ ಬಂದ ತಕ್ಷಣ ಆಕೆ ಮಾನ ಅಪಮಾನದ ಒಂದು ಇಶ್ಯೂನ ಇಟ್ಕೊಂಡು ಆಕೆ ತಲೆ ಎತ್ತದಂತೆ ಮಾಡೋದು ಒಂದು ಏನು ನಡೀತಾ ಇದೆ, ಅದ್ರ ಬಗ್ಗೆ ಅದರ ವಿರುದ್ಧ ನಾವು ಹೋರಾಡಿ ಹೆಣ್ಣಿನ ಮಾನ ಪ್ರಾಣ ರಕ್ಷಣೆಗೆ ನಾವೆಲ್ಲರೂ ಇದ್ದೀವಿ. ನಾವು ಹೆಂಗಸರಾಗಿ ಅವರ ಪರ ನಿಂತಿದ್ದೀವಿ. ಒಂದು ಏನು ಕಲ್ಪ್ರಿಟ್ ಇದ್ದಾನೆ ಅವನಿಗೆ ಶಿಕ್ಷೆ ಆಗಬೇಕು ಅಂಥೇಳಿ ನಾವು ಹೋರಾಟ ಮಾಡೋಕ್ಕೆ ನಿಂತಿದ್ದೀವಿ. 30ನೇ ತಾರೀಕು ಈ ತಿಂಗಳ ಎಲ್ಲರೂ ಬನ್ನಿ, karnataka ದಾದ್ಯಂತ ಒಮ್ಮತ ಮನಸ್ಸಿನಿಂದ ಬಂದು ಈ ಒಂದು ಚಳುವಳಿಯನ್ನು ಯಶಸ್ವಿಗೊಳಿಸಬೇಕೆಂದು ನಾನು ನಿಮ್ಮಲ್ಲಿ ಕೇಳ್ಕೊತೇನೆ.